ನನಗೆ ಡ್ಯಾನ್ಸ್ ಬರಂಗಿಲ್ರಿ, ಆದ್ರೆ ನನಗೆ ಇವತ್ತು ಚಂದ ತಮಗೆ ಡ್ಯಾನ್ಸ್ ಹೇಳ್ಕೊಟ್ಟಂತ ನಮ್ಮ ಸುರೇಶ್ ಅಣ್ಣವ್ರಿಗೆ ಧನ್ಯವಾದಗಳು. ಈಗ ಮುಂದಿನ ಕಾರ್ಯಕ್ರಮ ಒಗರಣ್ಣವ್ರಿಗೆ.
ಓಕೆ, thank you. ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರಲಿ ನಮ್ಮ ತೃಪ್ತಿ ಧಾರವಾಡ ಅವರಿಗೂ, ಹಾಗೆ ಅದು ಬೇರೆನೇ ಐತಿ ಖ್ಯಾತಿಯ ನಮ್ಮ ಸುರೇಶ್ ಇಂಚಿಗಿರಿ ಅವರಿಗೆ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತಾ, ಹಾ, ಸ್ವಲ್ಪ ಲೈಟ್ ಆಫ್ ಮಾಡು ಇದನ್ನ. ಅಲ್ಲಿ ಏನ್ ನಿಂತಿರಲ್ಲ ಅಣ್ಣ, ನೀವು ಸ್ವಲ್ಪ ದಯವಿಟ್ಟು ಕುತ್ಕೊಂಡ್ಬಿಡ್ರಲ್ಲ, ಭಾಳ ಚಂದ.
ಬೇಡ. ಒಂದ್ ಸ್ವಲ್ಪ ಯಾಕೋ ದನಿಗೆ ಮಾಡಾಕ್ತಾರ ನೋಡ್ರಿ ಹುಡುಗರು ಅವರು. ಇಲ್ಲ, ಹೇಳ್ದ ಬಿಡ್ರಿ, ಹೇಳ್ದ ಬಿಡ್ರಿ.
ಅದೇ ರೀತಿಯಾಗಿ ಆತ್ಮೀಯರು, ಆತ್ಮೀಯ ಸಹೋದರರಾಗಿ
ಎಲ್ಲರೂ ಜಾಗ ಹೇಳ್ಬಿಡ್ರಿ.
ಉತ್ತರ ಕರ್ನಾಟಕದಲ್ಲಿ ಸೌಂಡ್ಗಳಲ್ಲಿ ಅತ್ಯದ್ಭುತ ಸೌಂಡ್ ಆಗಿರುವಂತಹ ನಮ್ಮ ಲಕ್ಷ್ಮೀ 19 ಸೌಂಡ್ಸ್ ಮಾಲೀಕರಾಗಿರುವಂತಹ ನನ್ನ ಆತ್ಮೀಯ ಸಹೋದರ, ಇದೇ ಊರಿನ ಒಳ್ಳೆಯ ಸೌಂಡ್ ಮಾಲಕರಾಗಿರುವಂತಹ ನಮ್ಮ ಈರಣ್ಣ ಕಿತ್ತೂರು ಅವರು ಕೂಡ ಈ ಕಲಾವಿದರಿಗೆ ಎಲ್ರಿಗೂ ಕೂಡ ಕಲಾ ಕಾಣಿಕೆ ಕೊಟ್ಟರಣ. ನಿಮ್ಮ ಪ್ರೀತಿಗೆ, ನಿಮ್ಮ ಪ್ರೋತ್ಸಾಹ, ಸಪೋರ್ಟ್ ಹೀಗೆ ಇರಲಿ, ನಿಮಗೆ ಯಾವತ್ತಿಗೂ ಚಿರಋಣಿ ಆಗಿರ್ತೀವಿ ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು.
ಓಕೆ, ಈಗ ಮತ್ತೆ ಜಾನಪದದ ಸೊಗಸಾದ ಗೀತೆಯನ್ನ ತೆಗೆದುಕೊಂಡು ಬರ್ತೀವಿ. ಈಗ ನಮ್ಮ Trending_star music_mylari ಅವರು, ಪರ್ಸು ಕೋಲೂರವರ ಅಭಿಮಾನಿಗಳು ಎಷ್ಟು ಜನ ಇದ್ರಿ? ಹೌದು ಹುಲಿಗಳ. ಇರ್ಲಿ, ಎಲ್ಲಾ ಜಾನಪದ ಲೋಕದ ಪ್ರೇಮಿಗಳಿಗಾಗಿ ಇವು ಸುಂದರವಾಗಿರುವಂತಹ ಹಾಡು. ಹಾ, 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 ಹಾ.
ರಾತ್ರೋ ರಾತ್ರಾಗ ಹೋಗಿದ್ನ್ಯಾ, ರಾತ್ರೋ ರಾತ್ರಾಗ ಹೋಗಿದ್ನ್ಯಾ ಬಿದ್ದ ಸಾಯಾಕ, ನನ್ನ ಜೀವದ ಗೆಳೆಯರು ಇದ್ರು ಕಾಯಾಕ. ಚಿನ್ನದ ಗೊಂಬಿ ಅಂತ ನಿನ್ನ ಪ್ರೀತಿ ಮಾಡೇನಲ್ಲ,
ನಿಮ್ಮ ಮನಿ ಮಂದಿ ಎಲ್ಲ ಸೇರಿ ದೂರ ಮಾಡ್ಯಾರಲ್ಲ.
ಕರಿಯಲಾಕ ಬಂದಿದಿ ಮಧ್ಯಾಹ್ನದಾಗ, ಇದ್ನ್ಯಾ ನಾನು ಹೊಲದಾಗ.
ಹಾದಿಗೆ ಬರುವುದರೊಳಗ ವಾದಿಯಾಗಿಂದಾಗ ಭೇಟಿಯಾಗಲಿಲ್ಲ ನನಗ.
ನಿನ್ನ ಮದುವೆಗೆ ಹೇಳಿದ್ದಿ ಮಂದಿಗೆಲ್ಲ,
ಮನಸ್ಸ ಕೊಟ್ಟು ಯಾಕ ಹೇಳಲಿಲ್ಲ?
ಸಿಟ್ಟಾದರೂ ಏನಿತ್ತ ನನ್ನ ಮ್ಯಾಲ,
ಕುಡಿಸಿದರು ಕುಡಿತಿದ್ನ ವಿಷದ ಹಾಲ.
ಬಿದ್ದರು ನೂರಿ ಬಿಸಿಲ, ಕಣ್ಣಿಗೆ ಬರಿ ಕತ್ತಲ.
ರಾತ್ರೋ ರಾತ್ರ್ಯಾಗ ಹೋಗಿದ್ನ್ಯಾ ಬಿದ್ದ ಸಾಯಕ.
ನನ್ನ ಜೀವದ ಗೆಳೆಯ ಇದ್ರು ಕಾಯಕ. ವರ್ಷಕ್ಕೊಮ್ಮೆ ದಸರಾ ಮಾಡಿದೆ.
ಓಕೆ, ಒಂದ್ಸಲ ಜೋರ ಚಪ್ಪಾಳೆ ಬರಲಿ ನಮ್ಮ Trending_star music_mylari ಅವರಿಗೂ. ಹಾಗೆ ನಮ್ಮ ವಿಜು ಅವರು ಕೂಡ ಬಹಳ ಅದ್ಭುತವಾಗಿ ಹಾಡನ್ನು ಹಾಡಿದ್ದಾರೆ, ಅವರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಈಗ ಮತ್ತೆ ನಮ್ಮ ಜೀ ಕನ್ನಡ ವಾಹಿನಿಯ ಖ್ಯಾತ ಪುಟಾಣಿ ಗಾಯಕಿ ನಮ್ಮ ದಿಯಾ ಹೆಗಡೆ ಅವರು ಇನ್ನೊಂದು ವರ್ಗ.